ಹಾಗೂ ಮತ್ತೋರ್ವ ರಚಿತ ಲೇಖಕರಾಗಿರುವಂತಹ ಡಾಕ್ಟರ್ ಹ ರಾ ಮಹೇಶ್ ಬೌದ್ಧ ರವರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ಬೌದ್ಧ ಸಮಾಜ, ಬೆಂಗಳೂರು ಅವರು ನೆರವೇರಿಸಿಕೊಡ್ಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ.
ಹೆಸರುಗಳನ್ನ ನಾನು ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ ಅಂತೇಳಿ ಎಲ್ಲರ ಕ್ಷಮೆನೂ ಕೂಡ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಮುಂಭಾಗದಲ್ಲೂ ಕೂಡ ಬಹಳ ಹೆಚ್ಚಿನ ಏನು ಈ ಒಂದು ದಾರ್ಶನಿಕರ ವಹಿಸಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಬಂಧುಗಳ, ಸುದ್ದಿ ಮಾಧ್ಯಮದ ಸ್ನೇಹಿತರೆ, ಒಂದು ವಿಶೇಷವಾದಂತಹ ಒಂದು ಕಲ್ಪನೆಯ ಸಮಾರಂಭ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷವೂ ಕೂಡ ನಾವು ಎಲ್ಲ ದಾರ್ಶನಿಕರ ಜಯಂತಿಯನ್ನ ಆಚರಣೆ ಮಾಡ್ತೇವೆ. ನಾವು ಆ ದಾರ್ಶನಿಕರ ಜಯಂತಿಯಲ್ಲಿ ಭಾಗವಹಿಸೋರು ಯಾರಪ್ಪ ಅಂದ್ರೆ ಆ ಸಮಾಜದವರೇ. ಈ ರೀತಿಯ ಒಂದು ಆಚರಣೆ ನಾವು ಆ ದಾರ್ಶನಿಕರಿಗೆ ಅಗೌರವವನ್ನ ಸೇ ತೋರುವ ಒಂದು ಪರಿಪಾಠ ಅಂತೇಳಿ ನಾನು ಭಾವಿಸ್ತೇನೆ. ವಾಲ್ಮೀಕಿ ಜಯಂತಿ ಅಂದ್ರೆ ಬರೀ ವಾಲ್ಮೀಕಿಗಳೇ ಸೇರ್ಬಿಡ್ತಾರೆ ಸೇರ್ಬಿಡ್ತಾರೆ. ಮತ್ತೆ ಇನ್ನೊಂದು ಯಾವುದೇ ಒಂದು ಬಸವಣ್ಣವ್ರ ಜಯಂತಿ ಅಂದ್ರೆ ಬರೀ ಒಂದೇ ಸಮುದಾಯ. ಹೀಗೆ ನಾವು ಅವರಿಗೆ ಮಾಡ್ತಕ್ಕಂಥ ಅಗೌರವ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿ ಅವರೆಲ್ಲ ಒಂದೇ ಜಾತಿಗೆ ಸೀಮಿತ ಮಾಡ್ತಕ್ಕಂಥ ಸಂಕುಚಿತ ತಪ್ಪಿಸ್ಲಿಕ್ಕೆ ದಾರ್ಶನಿಕರ ಜಯಂತಿಯನ್ನ ಒಮ್ಮೆಲೆ ಎಲ್ಲರೂ ಕೂಡ ಸೇರಿ ಆಚರಣೆ ಮಾಡ್ತಕ್ಕಂಥದ್ದು ಒಂದು ಒಂದು ಒಳ್ಳೆಯ ಸಂಪ್ರದಾಯವನ್ನ ಅವರು ಪ್ರಾರಂಭ ಮಾಡಿದ್ದಾರೆ ಚಿಕ್ಕನಾಯಕನಹಳ್ಳಿನಲ್ಲಿ. ಈ ಒಂದು ಸಂಪ್ರದಾಯವನ್ನ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಕ್ಕಂಥ ದಿವಸಗಳು ಮುಂದಿನ ದಿನಮಾನಗಳಲ್ಲಿ ಬರಬೇಕು ಅಂತಕ್ಕಂಥ ಆಶಯವನ್ನ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಈ ಸಮಾಜ ಸೀಮಿತ ಸಮಾಜಕ್ಕೆ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಸಂದೇಶ ಅಲ್ಲ. ಆದ್ದರಿಂದ ನಾವು ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ, ಕುವೆಂಪುರವರೇ ತಿಳಿಸಿದ ಹಾಗೆ ಮಾನವ ಅಂತಕ್ಕಂಥ ಅದು ಜನ್ಮ ತಾಳುವಾಗ ಮಗು, ಅದು ವಿಶ್ವಮಾನವ. ನಾವು ಒತ್ತು ಸಮಾಜದ ಒಗ್ಗೂಡುವಿಕೆಗೆ.
ಶ್ರಮ ವಹಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸುರೇಶ್ ಬಾಬುರವರು ಚಿಕ್ಕನಾಯಕನಹಳ್ಳಿಯಿಂದ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆ ಜೊತೆನಲ್ಲಿ ಎಲ್ಲ ಸಮುದಾಯಗಳ ಗುರುಗಳನ್ನು ಕೂಡ ಈ ಒಂದು ಸಭೆಗೆ ಆಹ್ವಾನಿಸಿ ಅವರೆಲ್ಲರ ಉಪಸ್ಥಿತಿನಲ್ಲಿ ಸನ್ಮಾನ್ಯ ಅಂಬ ನಾಗರಾಜಯ್ಯನವರ ಅಮೃತ ಹಸ್ತದಿಂದ ಸಾಧಕರು ಮತ್ತು ದಾರ್ಶನಿಕರ ಮಾಹಿತಿಯನ್ನ ಒಳಗೊಂಡಂತಹ ಒಂದು ಗ್ರಂಥವನ್ನ ಇವತ್ತು ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥದ್ದು. ನಮ್ಮೆಲ್ಲರಿಗೂ ಕೂಡ ಈ ಒಂದು ಭೂಮಿಯ ಮೇಲೆ ಯಾರೆಲ್ಲ ದಾರ್ಶನಿಕರು ಜನ್ಮ ಅವರು ಈ ಒಂದು ಸಮುದಾಯಗಳಿಗೆ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಸಂದೇಶ ಏನಿದೆ, ಆ ಸಂದೇಶದ ಮೂಲ ಸತ್ವ ಏನು, ಎಲ್ಲರೂ ಕೂಡ ಉತ್ತಮ ಜೀವನವನ್ನ ಮಾಡಬೇಕು, ಎಲ್ಲ ಧರ್ಮಗಳನ್ನು ಕೂಡ ಪ್ರೀತಿ ಮಾಡಬೇಕು, ಯಾವುದೇ ಧರ್ಮವನ್ನು ಕೂಡ ದ್ವೇಷ ಮಾಡಬೇಕು ಅಂತಕ್ಕಂಥದ್ದನ್ನ ಯಾವುದೇ ದಾರ್ಶನಿಕರು ಯಾವುದೇ ಧರ್ಮವೂ ಕೂಡ ಹೇಳೋದಿಲ್ಲ. ಆದ್ರೆ ನಾವು ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ, ನಮ್ಮ ನಮ್ಮ ಸ್ವಾರ್ಥ ಅಂತ ಹೇಳಿದ್ರೆ ಇಷ್ಟೇ, ಈ ಚುನಾವಣೆಗೋಸ್ಕರ ಅಷ್ಟೇನೆ ನಾವು ಬಳಸ್ಕೊಳ್ತಕ್ಕಂಥ. ಒಂದ್ ಇಪ್ಪತ್ತೈದು ವರ್ಷ ಚುನಾವಣೆಗಳು ಇಲ್ಲ ಅಂದ್ರೆ ಜಾತಿನ ಮರ್ತೋಗ್ಬಿಡ್ತಿತ್ತು. ಯಾರು ಯಾವ ಜಾತಿಯಲ್ಲಿ ಗೆದ್ದು ಬಂದ್ರು ಕೂಡ ಜಾತಿ ಅವ್ರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಓಟ್ಗೋಸ್ಕರ ನಾವು ಜಾತಿ ಹೆಸರು ಹೇಳ್ಕೊಂಡು ಬಂದ್ಬಿಡ್ತೀವಿ, ಬುದ್ಧಿ ಇದು ಬಂದಿರ್ತಕ್ಕಂಥದ್ದು. ನೀವು ಚುನಾವಣೆಗಳಿಲ್ಲ ಅಲ್ಲಿ ಯಾವ ಜಾತಿನೂ ಹೆಸರೇ ಇರೋದಿಲ್ಲ, ಎಲ್ಲ ಒಂದೇ ಆಗ್ಬಿಡ್ತಾರೆ. ಈ ಚುನಾವಣೆಗೋಸ್ಕರ ಅಂದ್ರೆ ಸ್ವಾರ್ಥಕ್ಕೋಸ್ಕರ ನಾವು ಜಾತಿಯನ್ನ ಐದು ವರ್ಷಕ್ಕೊಂದ್ಸರಿ ರಿನ್ಯೂ ಮಾಡ್ತಾ ಇರ್ತೀವಿ, ಅದು ಜನರ ಮನಸ್ಸಿನಿಂದ ಹೋಗೋದಿಲ್ಲ. ಇದು ಒಂದು ಕೆಟ್ಟ ಸಂಪ್ರದಾಯವನ್ನ ರಾಜಕೀಯ ವ್ಯವಸ್ಥೆಯಲ್ಲಿ ಏನಿದೆ ಅದು ದೂರ ಮಾಡ್ತಕ್ಕಂಥದ್ದು ಆದ ಆಗಬೇಕು. ಅದಾಗಬೇಕು ಅಂದ್ರೆ ಈ ರೀತಿಯ ಗುರುಗಳು ಒಟ್ಟಿಗೆ ಸೇರಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಕೊಡೋದ್ರ ಮೂಲಕ, ಹಾಗೇನೆ ಸಮಾಜದಲ್ಲಿರ್ತಕ್ಕಂಥ ಏನೆಲ್ಲ ಪಿಡುಗಿದೆ, ಯಾವುದು ನಿಮ್ಮ ಮ- ಬೇರೆ ಬೇರೆ ಕೆಟ್ಟ ಚಟಗಳು ಏನಿರ್ತವೆ ಅವೆಲ್ಲವನ್ನು ಕೂಡ ದೂರ ಮಾಡ್ತಕ್ಕಂಥದ್ದು, ಹಾಗೆ ನಮ್ಮ ಮಕ್ಕಳನ್ನು ಕೂಡ ದೊಡ್ಡ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಆಗ- ಆದಾಗ ಮಾತ್ರ ನಮ್ಮ ಸಮಾಜ ಉತ್ತಮತೆ. ವಿದ್ಯೆ ಒಂದೇ ಆ ಮನೆತನಕ್ಕಿರ್ಬೋದು, ಆ ಊರಿಗಿರ್ಬೋದು, ಆ ಸಮಾಜಕ್ಕಿರ್ಬೋದು ಗೌರವವನ್ನು ತಂದುಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು. ಆದರೆ ಸಮಾಜದ ಅಭಿವೃದ್ಧಿಗೆ ರಾಜಕೀಯ ಅಧಿಕಾರನೂ ಕೂಡ ಬಹಳ ಮುಖ್ಯ. ರಾಜಕೀಯ ಅಧಿಕಾರ ಇಲ್ಲದೆ ಇದ್ರೆ ಯಾರಿಗೇನು ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ, ಉತ್ತಮ ತೀರ್ಮಾನಗಳನ್ನೇ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ರಾಜಕೀಯ ಅಧಿಕಾರದ ಮಹತ್ವ ಒಂದು ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಅನ್ನಭಾಗ್ಯ ಕಾರ್ಯಕ್ರಮ. ಇವತ್ತು ಇಡೀ ರಾಜ್ಯದಲ್ಲಿ ಯಾರೊಬ್ಬರು ಕೂಡ ಹಸುವಿನಿಂದ ಬಳಲ್ತಾ ಇಲ್ಲ ಅಂತ ಹೇಳಿ ನಾವು ಧೈರ್ಯವಾಗಿ ಹೇಳ್ಬಹುದು. ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು ಅವ್ರಿಗೆ ರಾಜಕೀಯ ಅಧಿಕಾರ ದೊರೆತ ಹಿನ್ನೆಲೆಯಲ್ಲಿ ಸಾಧ್ಯ ಆಯ್ತು.
ಅದಕ್ಕಿಂತ ಮುಂಚೆ ಬಹಳಷ್ಟು ಜನ ಮುಖ್ಯಮಂತ್ರಿಗಳು ಬಂದಿದ್ರು. ನಾನು ಅವ್ರನ್ನ ಯಾರು ಟೀಕೆ ಅಂತ ಭಾವ ಟೀಕೆ ಮಾಡ್ತಾ ಇದ್ದೆ ಅಂತ ಭಾವನೆ ಮಾಡ್ಬೋದು. ಅವರೆಲ್ಲರಿಗೂ ಕೂಡ ಆ ಮನಸ್ಥಿತಿ ಬರಲಿಲ್ಲ. ಯಾಕೆಂದ್ರೆ ಹಸುವಿನಿಂದ ಬಳಲ್ತಕ್ಕಂಥ ಜನರ ಕಷ್ಟ ಅವರ ಗಮನಕ್ಕೆ ಬಂದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಆದ್ರಿಂದ ಅವರು ಅನ್ನಭಾಗ್ಯ ಕಾರ್ಯಕ್ರಮ ಇವತ್ತು ಯಾರನ್ನಾರು ಕೇಳಿ ಸಂಗತಿಗಳನ್ನು ವರ್ಣನೆ ಮಾಡಬಹುದು, ಆದರೆ ಹಸಿವು ಅಂತಕ್ಕಂಥ ಸಂಗತಿಯನ್ನು ವರ್ಣನೆ ಮಾತಿನಲ್ಲಿ ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹಸಿವು ಹೇಗಿರುತ್ತೆ ಅಂತ ಹೇಳಿದ್ರೆ ಯಾರು ವರ್ಣನೆ ಮಾಡಿ ನೋಡೋಣ, ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹಸಿವಿನಿಂದ ಯಾರು ಬಳಲಿರ್ತಾನೆ ಅವನಿಗೆ ಮಾತ್ರ ಹಸಿವಿನ ಬೇಗೆ ಹೇಗಿರುತ್ತೆ ಅನ್ನೋದು ಗೊತ್ತು. ಅದನ್ನು ವರ್ಣನೆ ಮಾಡಲಿಕ್ಕೆ ಯಾವೊಬ್ಬ ವಿದ್ವಾಂಸರು ಕೂಡ ಇವತ್ತು ಸಾಧ್ಯ ಇಲ್ಲ ಅಂತೇಳಿ ನಾನು ನಂಬಿದ್ದೇನೆ. ಆದರೆ ಅದನ್ನು ಅನುಭವಿಸಿರ್ತಕ್ಕಂಥವನಿಗೆ ಅದರ ಬೇಗೆ, ಹಸಿವಿನ ಬೇಗೆ ಗೊತ್ತಿರ್ತದೆ, ಅವನಿಗೆ ಮಾತ್ರ ಗೊತ್ತಿರ್ತದೆ. ಇವತ್ತು ನಾನು ಬಹಳಷ್ಟು ಕಡೆ ಹೇಳಿದ್ದೇನೆ, ಇಲ್ಲೂ ಕೂಡ ಅದನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಹಳ್ಳಿಗಳಲ್ಲಾಗಲಿ ಪಟ್ಟಣಗಳಲ್ಲಿ ಒಬ್ಬನ್ನ ಅನ್ನಕ್ಕೋಸ್ಕರ ಭಿಕ್ಷೆ ಮಾಡ್ತಕ್ಕಂಥವನ್ನ ಇವತ್ತು ನಾವು ಕಾಣ್ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಾರಣ ಮೌನವಾದಂತಹ ಒಂದು ಸುಧಾರಣೆ ಆಗಿರ್ತಕ್ಕಂಥದ್ದು ಅನ್ನಭಾಗ್ಯ ಕಾರ್ಯಕ್ರಮದಿಂದ ಅಂತೇಳಿ ನಾವು ಮರೆಯಬಾರದು. ಆದರೆ ಆ ಕಾರ್ಯಕ್ರಮವನ್ನು ಜಾರಿ ಮಾಡಲಿಕ್ಕೆ ಸಿದ್ದರಾಮಯ್ಯನವ್ರಿಗೆ ಅಧಿಕಾರ ಸಿಕ್ಕ ಫಲ ಸಾಧ್ಯ ಆಯ್ತೇ ಹೊರತು ಬೇರೆ ಅಧಿಕಾರ ಇಲ್ಲದೆ ಅವರು ಕೂಡ ಏನು ಮಾಡ್ಲಿಕ್ಕೆ ಆಗ್ತದೆ. ಬೇರೆ ಬೇರೆ ವ್ಯಾಖ್ಯಾನ ಮಾಡ್ಕೋಬೋದು, ನಾನು ಅದಕ್ಕೆಲ್ಲ ವಿವರಗಳಿಗೆ ಹೋಗೋದಿಲ್ಲ. ಅದಕ್ಕೆ ಕೂಡ ಆ ರಾಜಕೀಯ ಅಧಿಕಾರವನ್ನ ಪಡಿತಕ್ಕಂಥದ್ದಕ್ಕೆ ಯಾರೋ ಅಸಹಾಯಕ ಸಮುದಾಯ ಇದೆ, ಧ್ವನಿ ಇಲ್ಲದ ಸಮುದಾಯ ಇದೆ, ಅವರುಗಳ ಕೈಗೆ ರಾಜಕೀಯ ಅಧಿಕಾರ ದೊರಕಬೇಕು. ಆಗ ಮಾತ್ರ ಸಮಾಜದ ಸುಧಾರಣೆಯನ್ನ, ಹೆಚ್ಚು ಸುಧಾರಣೆಯನ್ನ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಈ ಮಾತುಗಳು ಅಪ್ರಸ್ತುತ ಆದರೂ ಕೂಡ ಸಂದರ್ಭಕ್ಕೆ ನಾನು ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನ ಇಂತಹ ಎಲ್ಲ ಗುರುಗಳ ಮುಂದೆ ನಾನು ಹೇಳ್ತಕ್ಕಂಥದ್ದು ನನ್ನ ಒಂದು ಸೌಭಾಗ್ಯ ಅಂತೇಳಿ ನಾನು ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ಅದು ಯಾರು ಅನ್ಯತಾ ಭಾವಿಸಬಾರ್ದು ಅಂತಕ್ಕಂಥದ್ದು. ಮತ್ತೆ ದಾರ್ಶನಿಕರ ಜಯಂತಿ ನಾನು ಸುಮಾರು ಎಂಟು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದೆ. ನಾನು ಕೂಡ ಬಹಳ ಸಣ್ಣ ಹಳ್ಳಿ, ಆ ಸಭೆಗೆ ಸುಮಾರು ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದೆ. ಎಲ್ಲ ಸ್ವಯಂ ಪ್ರೇರಿತರಾಗಿ ಬಂದಂಥ ಸಮುದಾಯ. ಅದು ಚಿಕ್ಕ ಯಲ್ಕೂರು ಅಂತ ಒಂದು ಸಣ್ಣ ಹಳ್ಳಿ, ಅದು ಬಹಳ ಕುಗ್ರಾಮ. ಆ ಊರಲ್ಲಿ ಕುಡಿಯೋಕೆ ನೀರು ಸಿಕ್ಕಲ್ಲ, ಅಲ್ಲೇನು ಹೋಟ್ಲು ಇಲ್ಲ, ಏನೂ ಇಲ್ಲ, ಎಲ್ಲ ಉಪವಾಸ ಬರ್ಬೇಕು ಎಲ್ಲರೂ ಬಂದವರೆಲ್ಲ. ಅಂತಹ ಒಂದು ಗ್ರಾಮದಲ್ಲಿ ನಾನು ಚಿಕ್ಕ ಯಲ್ಕೂರು ಐಡಿಹಳ್ಳಿ ಹೋಬಳಿನಲ್ಲಿ ನಾನು ಪ್ರಾರಂಭ ಮಾಡಿದ್ದೆ. ಯಾಕೆಂದರೆ ಪ್ರತಿ ವರ್ಷನೂ ಕೂಡ ನಾನು ನೋಡ್ತಾ ಇದ್ದೀನಿ, ಜಯಂತಿಗಳಲ್ಲಿ ಆಚರಣೆ ಮಾಡ್ತೀನಿ. ಆ ದಾರ್ಶನಿಕರ ಜಯಂತಿ ಅಂತ ಮಹಾನ್ ವ್ಯಕ್ತಿಗಳ ಜಯಂತಿಯನ್ನು ಬರೀ ಆ ಸಮಾಜದ ಜನರು ಮಾತ್ರ ಅದು ಆಚರಣೆಯಲ್ಲಿ ಸೇರ್ತಕ್ಕಂಥದ್ದು ಅದು ಅವರಿಗೆ ಅಗೌರವ ತೋರ್ತಕ್ಕಂಥ ರೀತಿಯಲ್ಲಿ ಆಗ್ತಾ ಇತ್ತು. ಸಮುದಾಯದ ಎಲ್ಲ ಜನರು ಕೂಡ ಸೇರಿ ಆಚರಣೆ ಮಾಡಬೇಕು. ಅವರೆಲ್ಲರೂ ಕೂಡ ನಮ್ಮೆಲ್ಲರ ಒಳಿತಿಗಾಗಿ ಸಂದೇಶಗಳನ್ನ ಈ ಜಗತ್ತಿಗೆ ಸಾರಿ ಹೋಗಿರ್ತಕ್ಕಂಥವ್ರು. ಅವರೆಲ್ಲ ಏನೆಲ್ಲ ಹೇಳ್ತಾರೆ ಹೇಳಿದ ರೀತಿಯಲ್ಲಿ ನಡೆದು ಬಂದಂಥವ್ರು ಅವರು. ಹೀಗಾಗಿ ಈ ಒಂದು ಏನು ದಾರ್ಶನಿಕರ ಜಯಂತಿಯನ್ನ ಆಚರಣೆ ಇಡೀ ರಾಜ್ಯಕ್ಕೆ ಮಾದರಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ. ಮತ್ತೆ ನಮ್ಮ ಸುರೇಶ್ ಬಾಬುರವರೇ ನಮ್ಗೆ ಅವ್ರ ತಂದೆಯವರು ಬಹಳ ಅಚ್ಚುಮೆಚ್ಚು. ಅವ್ರು ನಮ್ಗೆಲ್ಲರಿಗೂ ಕೂಡ ಆದರ್ಶಪ್ರಾಯರು. ಅವರು ಸಚಿವರಾದ್ರೂ ಕೂಡ ಎಷ್ಟು ಆಕಾಶ ಬೀಳ್- ಬೀಳ್ತದೆ ಅಂತ ಬಂದ್ರೆ ಯಾರಾದ್ರೂ ಏನು ನಮ್ಮ ಮೇಲೆ ಬೀಳ್ತಿದ್ದ, ಎಲ್ಲರ ಮೇಲೂ ಬೀಳ್ತಿದ್ದ, ಬೀಳ್ಲಿ ಬಿಡಪ್ಪ ನೋಡೋಣ ಅಂತ. ಆ ರೀತಿ ಇದ್ದಾಗ ಮಾತ್ರ ಸಮಾಜದಲ್ಲಿ ನಾವು ಕೂಡ ನಮ್ಮನ್ನು ನಾವು ಜನ ಗುರುತಿಸ್ಕೊಳ್ತಾ ರೀತಿನಲ್ಲಿ ನಡವಳಿಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ರಘುನಾಥ್ ಪಾಪ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅವ್ರಿಗೆ ರಾಜಕೀಯವಾಗಿ ಅವಕಾಶಗಳು ದೊರಕಲಿಲ್ಲ ಅವ್ರಿಗೆ. ಅವರು ಕೂಡ ಎಲ್ಲ ವಿಧದಲ್ಲೂ ಕೂಡ ಸುಸಂಸ್ಕೃತರಿದ್ದಾರೆ, ಒಳ್ಳೆ ನಡತೆ ಇದೆ. ಆದರೆ ರಾಜಕಾರಣದಲ್ಲಿ ಸಮಯಕ್ಕೆ ಸರಿಯಾಗಿ ತೀರ್ಮಾನ ತಗೊಳ್ಳೋವಂಥ ಬುದ್ಧಿಶಕ್ತಿ ಅವರಲ್ಲಿ ಕಮ್ಮಿ. ಹೀಗಾಗಿ ಅವರು ರಾಜಕೀಯದಲ್ಲಿ ಹಿಂದುಳಿದಿರ್ಬೋದು, ಬೇರೆ ವಿಚಾರ. ಆದರೆ ಈ ರೀತಿಯ ಸಮಾಜಮುಖಿ ಕೆಲಸ ಕಾರ್ಯಗಳಿಗೆ ಸರ್ವರ ಬೆಂಬಲ ಇರುತ್ತೆ, ಭಗವಂತನ ಆಶೀರ್ವಾದ ಇರುತ್ತೆ, ಗುರುವರಿಯರ ಮಾರ್ಗದರ್ಶನ ಆಶೀರ್ವಾದ ಇರುತ್ತೆ. ಆ- ಆ- ಅದಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಲಿಕ್ಕೆ ಅಂಜಬಾರ್ದು ಯಾವತ್ತೂ ಕೂಡ. ಒಳ್ಳೆ ಕೆಲಸ ಮಾಡೋರ್ಗೇನೆ ಹೆಚ್ಚು ಅಡ ಅಡೆತಡೆಗಳು ಬರ್ತಕ್ಕಂಥದ್ದು. ಆದ್ರಿಂದ ಈ ರೀತಿಯ ಉತ್ತಮ ಒಂದು ಸಮಾಜಕ್ಕೆ ಸಂದೇಶವನ್ನ ಕೊಡ್ತಕ್ಕಂಥದ್ದು, ಎಲ್ಲ ಗುರುಗಳನ್ನ ಬರಮಾಡಿಕೊಂಡು ಅವರೆಲ್ಲ ಭಾಗವಹಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಚಿಕ್ಕನಾಯಕನಹಳ್ಳಿಯ ಊರು, ತಾಲೂಕು ಅವರೆಲ್ಲರ ಪಾದಸ್ಪರ್ಶದಿಂದ ಇನ್ನು ಪುಣ್ಯದ ಕ್ಷೇತ್ರ ಆಗಲಿ ಅಂತೇಳಿ ಆಶಿಸಿ ಮತ್ತೊಮ್ಮೆ ಸನ್ಮಾನ್ಯ ಸುರೇಶ್ ಬಾಬುರವರು ಈ ವರ್ಷಕ್ಕೆ ಮುಕ್ತಾಯ ಆಗ್ಬಾರ್ದು, ಪ್ರತಿ ವರ್ಷವೂ ಕೂಡ ಇಂತಹ ಒಂದು ಉತ್ತಮ ಸಂಪ್ರದಾಯವನ್ನ ನೀವು ಮುಂದುವರಿಸಿಕೊಂಡು ಹೋಗಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸಿ ಮತ್ತೊಮ್ಮೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರುವರಿಯರಿಗೂ ಕೂಡ ನನ್ನ ವಿನಮ್ರ ನಮಸ್ಕಾರಗಳನ್ನು ಕೂಡ ತಿಳಿಸ್ತೇನೆ. ನಮ್ಮ ಹಂಪ ನಾಗರಾಜಯ್ಯನವ್ರ ಕಂಡ್ರೆ ನನಗೆ ವಿಶೇಷವಾದಂತಹ ಪ್ರೀತಿ. ಯಾಕೆ ಅಂದರೆ ಹಂಪ ನಾಗರಾಜಯ್ಯನವರು ಯಾವತ್ತೂ ಕೂಡ ಅವರು ಅವರಲ್ಲಿ ಇರ್ತಕ್ಕಂಥದ್ದನ್ನೇ ಹೇಳ್ಕೊಳಕ್ ಹೋಗಲ್ಲ ಅವರು. ಆ ರೀತಿ ಒಬ್ಬ ಸಜ್ಜನ ವ್ಯಕ್ತಿ, ಸಜ್ಜನ ಸಾಹಿತಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮೆಲ್ಲರ ಸುದೈವ ಅಂತೇಳಿ ನಾವೆಲ್ಲ ಭಾವಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ವಿಶೇಷವಾದಂತಹ ನನ್ನ ನಮನಗಳನ್ನು ಕೂಡ ಅರ್ಪಿಸಿದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.